ಯಾರಮ್ಮ ನೀನು ಈ ನಡುದಾರಿಯೊಳಗೆ ಓರ್ವಳೆ ಕುಳಿತು ದುಃಖಿಪೆಯೇಕೆ? ಯಾರಮ್ಮ ನೀನು ಯಾರಮ್ಮ?
ಅಮ್ಮ, ಕಾಡು ದಾರಿ, ಓರ್ವಳೆ ಹೆಣ್ಣು ಮಗಳು, ನಾವು ವ್ಯಾಪಾರಕ್ಕಂತಲೇ ಈ ಊರಿಂದ ಪರ ಊರಿಗೆ ಹೋಗುವವರು.
ಹೌದು. ಆ
ದಾರಿ ಮಧ್ಯದಲ್ಲಿ ಕಣ್ಣ ನೀರನ್ನು ಸುರಿಸುತ್ತಾ ಇದ್ದೀಯಾ, ನಮ್ಮನ್ನು ಕಂಡು ಬೆದರುತ್ತಾ ಇದ್ದೀಯ.
ಹ್ಮ್ ಹೌದು.
ಹೆದರಬೇಡ, ನಾವೇನು ದುಷ್ಟರಲ್ಲ, ನಿನ್ನ ಸಹೋದರು ಎನ್ನುವ ಆ ಕಾಡಿನಲ್ಲಿ ಯಾರು ಇರುವುದಿಲ್ಲ.
ಆ ಆದ್ರೂ ಈ ಕಾಡು ದಾರಿಯಲ್ಲಿ ಬರುವಾಗ ಕೆಲವು ಮಂದಿಯನ್ನು ನಾನು ಕಾಣ್ತಾ ಇದ್ದೇನೆ.
ಹ ಹ ಹೌದೇ?
ನನ್ನ ಪರಿಚಯವನ್ನು ಕೇಳ್ತಾ ಇದ್ದೀರಿ.
ಹ ಹ ಹ.
ಅಯ್ಯ ವರ್ತಕರೇ,
ಓ,
ವರ್ತಕಾಧಿಪರು ಲಾಲಿಸಿ ಕಷ್ಟಗಳನ್ನು
ಹೇಳಪ್ಪ, ಕೇಳು ಕೇಳು.
ಲೆತ್ತವನಾಡಿ ಸೋತು ಸಕಲವನು ಪೆತ್ತು ಕಾನನಗೇರಿ ಸತಿ ಸಗಿತವನು ವರ್ತಕಾಧಿಪರಿ ಲಾಲಿಸಿ ಕಷ್ಟಗಳನ್ನು.
ಓ ವರ್ತಕಾಧಿಪರೇ, ನನ್ನ ಸ್ಥಿತಿಯನ್ನು ಕಂಡು ಯಾರು ನೀನು ಎನ್ನುವ ಹಾಗೆ ಕೇಳ್ತಾ ಇದ್ದೀರಿ.
ಏನಮ್ಮ ಮರುಗುತ್ತಾ ಉಂಟು ಮನಸ್ಸು.
ಈಗ ಈ ಸ್ಥಿತಿಯಲ್ಲಿ ನಾನು ಇರಬಹುದು, ಆದ್ರೆ ನನ್ನ ಹಿಂದಿನ ಸ್ಥಿತಿ ಬಹಳ ಶ್ರೀಮಂತ ಯುವತಿ ನಾನು, ಒಬ್ಬ ಚಕ್ರವರ್ತಿಯ ಮಡದಿ ನಾನು.
ಹಾ ಹಾ ಹಾ. ಓ, ಶ್ರೀಮಂತಿಕೆ ಅವಳಿ. ಏನು ಹೇಳ್ತಿರುವೆ ತಾಯಿ?
ಹೌದು, ನಳ ಚಕ್ರವರ್ತಿಯ ಮಡದಿ ದಮಯಂತಿ ಅಂದ್ರೆ ನಾನೇ.
ಹಾ ಹಾ, ದಮಯಂತಿ.
ಹೌದು. ಒಂದು ಸಮಯದಲ್ಲಿ ನನ್ನ ನಳ ಚಕ್ರವರ್ತಿ ತಮ್ಮನಾದಂತಹ ಪುಷ್ಕರ ನನ್ನ ಗಂಡನೊಂದಿಗೆ ದ್ಯೂತವನ್ನ ಆಡಿ ನನ್ನ ಗಂಡ ಸಮಸ್ತ ಸಾಮ್ರಾಜ್ಯವನ್ನೆಲ್ಲವನ್ನು ಕಳೆದುಕೊಂಡು ಅವನ ಕಟು ಮಾತಿನೊಂದಿಗೆ ಕಾಡುದಾರಿಯನ್ನು ನಾವು ಜೀವನವನ್ನು ನಡೆಸಬೇಕಾಯಿತು, ಕಾಡುದಾರಿಗೆ ಸೇರಬೇಕಾಯಿತು.
ಹಾ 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 ಹಾ.
ನಾವು ಕಾಡುದಾರಿಯಲ್ಲಿ ಬರುವಂತಹ ಸಂದರ್ಭದಲ್ಲಿ ಅದೆಷ್ಟೋ ಕ್ರೂರ ಮೃಗಗಳಿಂದ ಹಿಂಸೆಯನ್ನು ಅನುಭವಿಸಿದರೂ ಕೂಡ ಒಂದು ಕಾಲದಲ್ಲಿ ನನಗೆ ವಿಶ್ರಾಂತಿಯನ್ನು ಪಡೆಯುವುದಕ್ಕೆ ಬೇಕಾಗಿ ನನ್ನ ಗಂಡನ ತೊಡೆಯಲ್ಲಿ ನಾನು ಶಿರವನ್ನಿಲ್ಲಿಸಿ ಮಲಗಿದ್ದೆ.
ಹೌದೇ? ಹಾ, ಏನಾಯ್ತು?
ಎಚ್ಚೆತ್ತು ನೋಡುತ್ತೇನೆ, ನನ್ನ ಗಂಡ ಬಳಿಯಲ್ಲಿ ಇಲ್ಲ.
ಅಯ್ಯೋ,
ಗಂಡನನ್ನು ಹುಡುಕಿಕೊಂಡು ಹುಡುಕಿಕೊಂಡು ಈ ಕಡೆ ಬಂದೆ. ಬರುವಂತಹ ಸಂದರ್ಭದಲ್ಲಿ ಅಜಗರವನ್ನು ನನ್ನನ್ನು ನುಂಗುವುದಕ್ಕೆ ಪ್ರಯತ್ನ ಪಟ್ಟಿತು. ಕಾಡಿನ ವ್ಯಾಧ ಬಂದು ಆ ಅಜಗರದಿಂದ ನನ್ನ ಪ್ರಾಣವನ್ನು ರಕ್ಷಿಸಿದ.
ಅಪ್ಪ ರಕ್ಷಿಸಿದಾನ.
ಆದ್ರೆ ಕಾಮುಕತನದಿಂದ ನನ್ನನ್ನು ನೋಡಿದ.
ಹಾ ಹಾ
ನನ್ನದಾದಂತಹ ಕಣ್ಣುಗಳನ್ನು ತೆರೆದ ಕ್ಷಣವೇ ವ್ಯಾಧ ಸುಟ್ಟು ಹೋದ.
ಹಾ, ಹೌದೇ?
ಇನ್ನು ಅಲ್ಲಿ ನಿಂತರೆ ಅಪಾಯ ಎನ್ನುವುದು ಕಟ್ಟಿಟ್ಟಂತಹ ಬುತ್ತಿ ಎನ್ನುವ ಹಾಗೆ ತಿಳಿದು ಈ ದಾರಿಯಲ್ಲಿ ಹಿಡಿದುಕೊಂಡು ಬರುವಾಗ ನೀವು ಬಂದಿರಿ.
ಅಮ್ಮ, ಹೌದು. ಈಗ ಎಲ್ಲಿಗಮ್ಮ ಹೋಗ್ತಾ ಇದ್ದಿ?
ಎಲ್ಲಿಯಾದ್ರೂ ನನಗೊಂದು ಆಶ್ರಯ ಸಿಕ್ಕಿದ್ರೆ ಒಳ್ಳೆದಿತ್ತು, ನನಗೆ ದಾರಿ ತೋರಿಸಬಹುದು.
ಅಳ್ಬೇಡಮ್ಮ, ಅಳ್ಬೇಡ.
ಹಿಂಸಿಸುವವರು ನಾವಲ್ಲ.
ಘನವಿಖ್ಯಾತವಾಗಿ ಚೈತ್ಯ ನಗರವು ಇದೆ ಸಮೀಪದಲ್ಲಿ.
ಇನ್ನೇನು ಸ್ವಲ್ಪ ದೂರ.
ಪ್ರೀತಿ ಕೊಂಡೊಯ್ದು ಬಿಡುವೆವು ಭೂತನಾಥನ ಸಾಕ್ಷಿ. ನಂಬಿಕೋ
ನಮ್ಮನ್ನು
ಮಾತಗನಾಕಿಯರು ಕರೆತರಲಾಗ ಇನ ಮುಳುಗೆ ವರ್ಷಧಾರೆಯ ಸುರಿ.
ಹನಿ ಹನಿಯ ಬೀಳ್ತಾ ಉಂಟು.
ಆ
ಕಾಡಿನಲ್ಲಿ ಇಂತಹ ಆಗಂತಕರೆಲ್ಲ ಸಿಕ್ಕಿದ್ದಾರೆ ಎನ್ನುವ ಹಾಗೆ ಮತ್ತಷ್ಟು ದುಃಖಿಸಬೇಡ.
ಹ್ಮ್
ನಾವೇನು ಹಾಗಲ್ವ ತಾಯಿ, ನಿನ್ನ ದುಃಖವನ್ನು ಕಂಡು ನಮ್ಮ ಮನಸ್ಸು ಮರುಗುತ್ತಾ ಉಂಟು.
ಆ ನಿಮ್ಮ ಮುಖವನ್ನು ಕಂಡಾಗ ಅರ್ಥವಾಗುತ್ತದೆ.
ಹಾಗಂತ ನಿನ್ನನ್ನು ಇಲ್ಲೇ ಬಿಟ್ಟು ಹೋಗುವುದಕ್ಕೆ ಮನಸ್ಸು ಒಪ್ಪುತ್ತಾ ಇಲ್ಲ.
ಹ್ಮ್
ಘೋರವಾದಂತಹ ಕಾಡು, ಮೃಗಗಳ ಹಾವಳಿ ಉಂಟು.
ಅ ಅ
ಹಾಗಂತ ನಾವು ಸೇರಬೇಕಾದದ್ದು ಚೈತ್ಯ ದೇಶವನ್ನು.
ಹೌದೇ?
ಸ್ವಲ್ಪ ಅನತಿ ದೂರದಲ್ಲಿ ಹೋದ್ರೆ ಗಮನಿಸಿದ್ರೆ ಇನ್ನೇನು ಮುಟ್ಟುತ್ತೇವೆ.
ಚೈತ್ಯ ದೇಶ ಸಿಗುತ್ತದೆ.
ಹೌದಮ್ಮ, ನಿಮ್ಮ ನಿಮ್ಮನ್ನು ನಮ್ಮೊಂದಿಗೆ ಕರೆದುಕೊಂಡು ಹೋಗುತ್ತೇವೆ.
ಹಾ ಹಾ
ಹಾಗಂತ ನಾವು ಮಾತಾಡುತ್ತಾ ಇದ್ದತ್ತೆ ಹೊತ್ತು ಮುಳುಗಿ ಹೋಯಿತು.
ಹೌದು.
ಎರಡು ಹನಿ ಮಳೆಯು ಸುರಿಯುತ್ತಾ ಉಂಟು.
ಹಾ
ಈ ಹೊತ್ತಿನಲ್ಲಿ ಮುಂದುವರಿಯುವುದು ಸರಿಯಲ್ಲ.
ಏನು ಮಾಡುದು?
ಒಂದು ಕೆಲಸ ಮಾಡೋಣ, ಈ ರಾತ್ರಿಯನ್ನು ಇಲ್ಲೇ ಉಳಿದುಕೊಳ್ಳೋಣ.
ಹೇಗೆ? ಹ್ಮ್
ನೋಡು, ನಿನ್ನ ಅಣ್ಣ ತಮ್ಮಂದಿರು ಸಹೋದರರು ನಾವು.
ನಾನಾ ಕಲ್ಲು ಬಂಡೆಯಲ್ಲಿ ಮಲಗಿ.
ಹಾಗಾಗಿ ಓ ಅಲ್ಲಿ ದೂ ಅನತಿ ದೂರ, ಹೆಚ್ಚು ಬೇಡ. ಆ ಬಂಡೆಯ ಮೇಲೆ ನೀನಿರುವ ಮಲಗಿಕೋ.
ಹ್ಮ್
ಓ ಈ ಮರದ ಬುಡದಲ್ಲಿ ನಾವು ಮಲಗಿಕೊಳ್ಳುತ್ತೇವೆ. ಸೂರ್ಯ ಉದಯ ಆದೊಡನೆ ಹೊರಡು. ಮಲಗುವ ಮಲಗುವ ಮಲಗುವ.
ಮಾಡಿ ಹೋದೆ ನಮಗೆ ಸಂತದ ಮೋಡಿಯಿಂದ ಕಾಡುಡಿಗ ಮದಗದಗಳೆಲ್ಲ ಮೂಡಿದ ಮರಾತೇಲಿ.
ಆಗ ಬಂದು ಹೌದು.
ಗಂಗಾದೇವಿಯ ಮುರಿದು ಜನರನ್ನು
ಹೆದರಬೇಡಿ, ಇದು ನಾರಾಯಣನನ್ನು ನಾನೇ ಸ್ತುತಿ ಮಾಡುತ್ತೇನೆ.
ಹರಿನಾರಾಯಣ ಮುಕುಂದ ರಕ್ಷಿತ ನಮ್ಮ ಗರುಡ ವಾಹನ ಗೋವಿಂದ. ಮರಿದೈ ಮರಿಕೋಳು ಹುಡುಗಿ ಮರಳಿ ಬಳಿರಿ ಭೋಗವಾರಿ ವಿಷದಿ.